ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. K E A ನೇಮಕಾತಿ ಅಂದ್ರೆ ಏಳ್ನೂರ ಎಂಟು ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಸೊ ಅದಕ್ಕೆ ಯಾರೆಲ್ಲ ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಾ ಇದ್ರೆ ಅವರಿಗೆ ಒಂದಿಷ್ಟು ಸಮಸ್ಯೆಗಳಾಗ್ತಾ ಇದೆ. ಅದ್ರ ಬಗ್ಗೆ ಕಮೆಂಟ್ ಮೂಲಕ ಕೂಡ ತಿಳಿಸಿದ್ರಿ ಅಂಡ್ ತುಂಬಾ ಜನ ಮೆಸೇಜ್ ಕೂಡ ಮಾಡಿದ್ರಿ. ಏನು ವಿಶೇಷವಾಗಿ ಆ ಮೊದಲನೇ ಸಮಸ್ಯೆ ಅಂತಂದ್ರೆ ಫೀಸ್ ಪೇಮೆಂಟ್ ಯಾರು ಮಾಡ್ತಾ ಇದ್ದೀರಾ, ಬಟ್ ಅದು ಅಮೌಂಟ್ ಕಟ್ ಆಗ್ತಾ ಇದೆ, ಬಟ್ ಸಕ್ಸಸ್ಫುಲ್ ಅಂತ ಬರ್ತಾ ಇಲ್ಲ. ಅಂಡ್ ಮತ್ತೆ ಅಗೇನ್ ರೀಪೇಮೆಂಟ್ ತೋರಿಸ್ತಾ ಇದೆ. ಇನ್ ಕೆಲವ್ರದ್ದು ಡಾಕ್ಯುಮೆಂಟ್ಗಳು ಅಕ್ಸೆಪ್ಟ್ ಆಗ್ತಾ ಇಲ್ಲ, ಇನ್ನು ಮೊದಲಾದ ಸಮಸ್ಯೆಗಳನ್ನ ಹೇಳಿದ್ರಿ. ಸೊ ಅದರ ಜೊತೆ ಇನ್ನೊಂದು ಪ್ರಮುಖವಾದಂಥದ್ದು ಅಂತಂದ್ರೆ ಕಡ್ಡಾಯಕರಣ ಸರ್ಟಿಫಿಕೇಟ್ ಅನ್ನು ಕೇಳ್ತಾ ಇದೆ. ಅಂದ್ರೆ ಯಾರೀಗ ಈ ನೇಮಕಾತಿಗೆ ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅವರು ಕಡ್ಡಾಯಕರಣ ಪಾಸ್ ಆಗಿದ್ರೆ ಈ ಹಿಂದೆ ಕೆ ಎ ನಡೆಸಿದ ಪರೀಕ್ಷೆಯಲ್ಲಿ ಸರ್ಟಿಫಿಕೇಟ್ ಅನ್ನ ಅಲ್ಲಿ ಮೆನ್ಷನ್ ಮಾಡೋ ವಿಷಯದಲ್ಲಿ ಅದರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಏನು ಅಂತಂದ್ರೆ, ನಿನ್ನೆ ಕೆ ಎ ನಿರ್ದೇಶಕರಾದಂತ ಪ್ರಸನ್ನ ಕುಮಾರ್ ಸರ್ ಅದ್ರ ಬಗ್ಗೆ ಒಂದು ಮಾಹಿತಿ ಹೇಳಿದ್ದಾರೆ. ಏನು ಅಂದ್ರೆ, ಯಾರು ಈಗ ಅಪ್ಲಿಕೇಶನ್ ಹಾಕ್ತೀರಾ ನೀವು ಅಪ್ಲಿಕೇಶನ್ ಅಲ್ಲಿ ಕಡ್ಡಾಯಕರಣ ಪಾಸ್ ಆಗಿದ್ದೀರಾ ಅಂದ್ರೆ ಎಸ್ ಅಂತ ಕೊಡಿ, ಪಾಸ್ ಆಗಿದ್ರೆ ಅದನ್ನ ನಮೂದಿಸಿ. ಬಟ್ ಆಮೇಲೆ ನಿಮಗೆ ಸರ್ಟಿಫಿಕೇಟ್ ಅನ್ನ ವೆರಿಫಿಕೇಶನ್ ಟೈಮ್ ಅಷ್ಟಿಗೆ ನೀವು ಕೊಡಬೇಕಾಗತ್ತೆ. ಅಷ್ಟೊತ್ತಿಗೆ ನಿಮ್ಗೆ ಇನ್ನೊಂದು ಬಾರಿ ಲಿಂಕ್ ಬಿಡ್ತಾರಂತೆ, ಕೆ ಎ ವೆಬ್ಸೈಟ್ ಅಲ್ಲಿ ಒಂದು ಲಿಂಕ್ ಬರುತ್ತೆ. ಸೊ ಆ ಲಿಂಕ್ ಮೂಲಕ ನೀವು ಯಾರು ಕೆ ಎ ಕಡ್ಡಾಯಕರಣ ಪಾಸ್ ಆಗಿದ್ದೀರಾ ಅವರು ಸರ್ಟಿಫಿಕೇಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಈ ರೀತಿಯಾಗಿ ನಿಮ್ಗೆ ಕ್ಲಾರಿಫಿಕೇಶನ್ ಇದೆ. ಯಾರು ಅಪ್ಲಿಕೇಶನ್ ಹಾಕ್ತಾರೆ ಇನ್ ಮುಂದೆ, ಸೊ ದಯವಿಟ್ಟು ನೀವು ಅದನ್ನ ಮೆನ್ಷನ್ ಮಾಡಿ ಎಸ್ ಅಂತ, ನೋ ಅಂತ. ಇಲ್ಲ ಪಾಸ್ ಆಗಿಲ್ಲ, ಈ ಹಿಂದೆ ಯಾವ ಪರೀಕ್ಷೆನೂ ಬರ್ದಿಲ್ಲ ನೀವು ಕೆ ಎ ನಡೆಸಿದ್ದು ಅಂದ್ರೆ ನೋ ಅಂತ ಕೊಡಿ. ಅಂಡ್ ಫೀಸ್ ರಿಸಿಪ್ಟ್ ಕೂಡ ಅಷ್ಟೇ ಡೌನ್ಲೋಡ್ ಆಗ್ತಾ ಇಲ್ಲ ಅಂಡ್ ಸಮಸ್ಯೆ ಇದೆಯಲ್ಲ, ಸಾಧ್ಯ ಆದ್ರೆ if possible ನೀವು ಕೆ ಎ ಇಮೇಲ್ I ಡಿಗೆ ರಿಕ್ವೆಸ್ಟ್ ಮಾಡಿ. ಅಂಡ್ ಆಲ್ಮೋಸ್ಟ್ ಆಲ್ ಅದು ಸಮಸ್ಯೆ ಬಗೆಹರಿದಿಲ್ಲ ಅಂದ್ರೆ ಕೆ ಎ ಕಚೇರಿಗೆ ಭೇಟಿ ಕೊಟ್ಟು ಮನವಿಯನ್ನ ಮಾಡ್ಕೊಳ್ಬೇಕಾಗತ್ತೆ. ಒಂದಿಷ್ಟು ಸ್ಟೂಡೆಂಟ್ಸ್ ಯುನಿಟಿ ಅಂದ್ರೆ ಒಂದಿಷ್ಟು ಜನ ಸೇರ್ಕೊಂಡು ಒಂದು ಹತ್ತು ಹದಿನೈದು ಜನ ಒಂದು ಟೀಮ್ ಹೋಗಿ ಮನವಿಯನ್ನ ಮಾಡ್ಕೊಂಡ್ರೆ ಆ ಸಮಸ್ಯೆನ ಬಗೆಹರಿಸ್ತಾರೆ. ಅಂಡ್ ಎಡಿಟ್ ಆಪ್ಷನ್, ತುಂಬಾ ಜನಕ್ಕೆ ಎಡಿಟ್ ಆಪ್ಷನ್ ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ಅಪ್ಲಿಕೇಶನ್ ಹಾಕುವಾಗ ಒಂದಿಷ್ಟು ಸಮಸ್ಯೆ ಆಗೋದು ನಾರ್ಮಲ್ ಅದು. ಅದನ್ನ ಮತ್ತೆ ನೀವು ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗ್ತಾ ಇಲ್ಲ ಅಂತ ಕೇಳಿದ್ರಿ. ಯಾಕೆ ಅಂತಂದ್ರೆ ಈಗ ಒಂದು ಬಾರಿ ಫೀಸ್ ಕಟ್ಟೋದೇ ತುಂಬಾ ಕಷ್ಟ ಇದೆ ಈ ಈ ಒಂದು ಕೆ ಎ ಪರೀಕ್ಷೆಗಳಿಗೆ. ಅದರಲ್ಲಿ ಮತ್ತೆ ಎರಡು ಬಾರ ಎರಡು ಮೂರು ಬಾರಿ ಅಗೇನ್ ಅಗೇನ್ ಫೀಸ್ ಪೇಮೆಂಟ್ ಮಾಡೋದು, ಅಪ್ಲಿಕೇಶನ್ ಇದು ಸಮಸ್ಯೆ ಆಗ್ತಾ ಇದೆ. ಸೊ ಇದನ್ನು ಕೂಡ ಸಾಲ್ವ್ ಮಾಡೋದಕ್ಕೆ ಬಗ್ಗೆ ಈ ಬಗ್ಗೆ ತುಂಬಾ ಜನ ನಾನು ನೋಡಿದೆ, ಎಕ್ಸ್ ಟ್ವಿಟರ್ ಖಾತೆಯಲ್ಲಿ ತುಂಬಾ ಜನ ಮೆಸೇಜ್ ಹಾಕಿದ್ದಾರೆ ಅಲ್ಲಿ ಕಮೆಂಟ್ ಅಲ್ಲಿ. ಅಂಡ್ ಬೇರೆ ಬೇರೆ ವಿಷಯಗಳನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ, ಯಾರ್ಯಾರಿಗೆ ಏನೇನು ಸಮಸ್ಯೆ ಆಗ್ತಾ ಇದೆ ಎಲ್ಲವನ್ನು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಕೇಳ್ಕೊಳ್ತಿದ್ರಿ. ಸೊ ಹಂಗಾಗಿ ಆ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ತಾರೆ. ಈಗ ಆಗಿರುವಂತ ನೇಮಕಾತಿಗಳಲ್ಲಿ ಇದೇ ಫಸ್ಟ್ ರಿಕ್ರೂಟ್ಮೆಂಟ್ ಕೆ ಎ ಅಂತ ಆಗಿರೋದು. ಹಂಗಾಗಿ ತುಂಬಾ ಜನ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಅದರಲ್ಲೂ ಪೋಸ್ಟ್ಗಳು ವಿಷಯದಲ್ಲಿ ಎಸ್ ಡಿ ಎಫ್ ಡಿ ಬೇರೆ ಬೇರೆ ಹುದ್ದೆಗಳಿದೆ. ಅಂಡ್ ಇನ್ನೊಂದು ಕ್ಲಾರಿಫಿಕೇಶನ್ ನಿಮ್ಗೆ ನಾನು ಕೊಡ್ಬೇಕಾಗಿರೋದು ಏನು ಅಂದ್ರೆ, ಈ ಒಂದು ಕ್ಯಾಸ್ಟ್ ವೈಸ್ ಎಷ್ಟು ಅಂದ್ರೆ ಕೆಟಗರಿ ವೈಸ್ ಎಷ್ಟು ಹುದ್ದೆಗಳು ಬಿಟ್ಟಿದ್ದಾರೆ ಅನ್ನೋದು ಮಾಹಿತಿ ಇಲ್ಲ ಅಲ್ಲಿ, ಆಯ್ತಾ. ಅದನ್ನ ತುಂಬಾ ಜನ ಕೇಳ್ತಾ ಇದ್ದಾರೆ, ಎಷ್ಟು ಬಿಟ್ಟಿದ್ದಾರೆ ಹೆಂಗೆ ತಿಳ್ಕೊಳ್ಳೋದು, ಆ ಮಾಹಿತಿ ಇಲ್ಲ. ಯಾಕೆ ಅಂತಂದ್ರೆ ಆ ಸಮಸ್ಯೆ ಆಗಿರೋದು ಏನಕ್ಕೆ ಅಂದ್ರೆ ರೋಸ್ಟರ್ ವಿಷಯದಲ್ಲಿ ನಿಮ್ಗೆ ಗೊತ್ತೇ ಇದೆ, ಈಗ ಇನ್ನೂ ನಡೀತಾ ಇದೆ ಕೆಲವೊಂದಿಷ್ಟು ಆ, ವಿಚಾರಗಳು, ಚರ್ಚೆಗಳು. ಯಾಕೆ ತ್ರೀ ಎ ತ್ರೀ ಬಿ ಅವರಿಗೆ ಸ್ವಲ್ಪ ಹುದ್ದೆಗಳು ಕಮ್ಮಿ ಆಗ್ತಾ ಇದೆ ಅಂದ್ರೆ ಕರೆಕ್ಟ್ ಆಗಿ ಏನ್ ಹಂಚಿಕೆ ಆಗ್ಬೇಕು ಆ ಹುದ್ದೆಗಳ ಹಂಚಿಕೆ ಆಗ್ತಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ಗೊಂದಲ ಇರೋದ್ರಿಂದ ಅದನ್ನ ಸ್ವಲ್ಪ ಇನ್ನೂ ಕ್ಲಿಯರ್ ಮಾಡಿಲ್ಲ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಪರೀಕ್ಷೆಗಳಂದ್ರೂ ಮಾಡ್ತಾರೆ, ಯಾವುದೇ ಸಮಸ್ಯೆ ಇಲ್ಲ. ಈಗ ಮೊನ್ನೆ ಕೋರ್ಟ್ ಆದೇಶ ಏನಿದೆ ಅದು ಪರೀಕ್ಷೆ ನಡೆಸೋದಕ್ಕೆ, ಪ್ರೊಸೆಸ್ ಮಾಡೋದಕ್ಕೆ ಯಾವುದು ಸಮಸ್ಯೆ ಇಲ್ಲ. ಬಟ್ ಅಪ್ಕಮಿಂಗ್ ರಿಸಲ್ಟು ಮತ್ತೆ ಆರ್ಡರ್ ಆರ್ಡರ್ ಕಾಪಿ ಕೊಡೋದಕ್ಕೆ ಅದಕ್ಕೆ ಆ, ನೀವು ವೇಟ್ ಮಾಡ್ಬೇಕಂತ ಹೇಳಿದ್ದಾರೆ. ಬಟ್ ಅದು ಹಿಯರಿಂಗ್ ಇದೆ ಆಲ್ರೆಡಿ, ಮತ್ತೆ ಹದಿಮೂರನೇ ತಾರೀಕಿದೆ ನವೆಂಬರ್, ಅವತ್ತು ಅದು ಕ್ಲಿಯರ್ ಆಗುತ್ತೆ. ಅಂಡ್ ಆಲ್ಮೋಸ್ಟ್ ಕೇಸ್ ವಿತ್ಡ್ರಾ ಮಾಡ್ಕೊಳ್ಳುವಂತ ಚಾನ್ಸಸ್ ಇದೆ. ಯಾಕೆಂದ್ರೆ ಸರ್ಕಾರ ಹೇಳಿದೆ ಈಗ ಆಲ್ರೆಡಿ ಅಲೆಮಾರಿ ಸಮುದಾಯಕ್ಕೆ ನಾವು ನ್ಯಾಯ ಕೊಡ್ತೀವಿ ಅಂತ ಹೇಳಿರೋದ್ರಿಂದ ಆಲ್ಮೋಸ್ಟ್ ಅದು ಯಾವ ರೀತಿಯಾಗಿ ಸಭೆ ಮಾಡ್ಕೊಂಡು ಏನ್ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕ್ಲಿಯರ್ ಆಗುತ್ತೆ, ಅದು ಯಾವ ಸಮಸ್ಯೆನೂ ಆಗಲ್ಲ. ಅಂಡ್ ಇನ್ನೊಂದು ಇರುವಂತದ್ದು fifty six percent reservation case, ಅದು ಕೂಡ ನಡೀತಾ ಇದೆ. ಅದ್ರದ್ದು ಮೂರನೇ ತಾರೀಕು ವಿಚಾರಣೆ ಇದೆ ಹೈಕೋರ್ಟ್ ಅಲ್ಲಿ, ಅದು ಕೂಡ ಆಗುತ್ತೆ. ಒಟ್ಟಾರೆಯಾಗಿ ಆ ಕೋರ್ಟ್ ಕೇಸು ಇಶ್ಯೂಗಳು ಅವೆಲ್ಲ ಕಾಮನ್ ಇರೋದೆ. ಬಟ್ ನೀವು ನಿಮ್ಮ ಪ್ರಿಪ್ರೇಷನ್ ಅನ್ನ ಮುಂದುವರಿಸಿ. ಆ, ನಿನ್ನೆ ಗೃಹ ಸಚಿವರು ಕೂಡ ಹೇಳಿದ್ದಾರೆ, ಎರಡು ಮೂರು ದಿನದಲ್ಲಿ ಪೊಲೀಸ್ ನೇಮಕಾತಿ ಅಂದ್ರೆ ಪಿ ಸಿ ಹುದ್ದೆಗಳ ರೆಕ್ರೂಟ್ಮೆಂಟ್ ಮಾಡ್ತೀವಿ ಅಂತ. ಆ, ಅದು ಕೂಡ ಆಗುವಂತ ಸಾಧ್ಯತೆ ಇದೆ, ಅಂದ್ರೆ ಇದೆ, ಇಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ಸಚಿವರು ಹೇಳಿದಾರೆ ಅಷ್ಟೇ, ಅದಿನ್ನೂ ಅಧಿಕೃತ ಆಗಿಲ್ಲ. ಅಂಡ್ ಪಿ ಎಸ್ ಐದು ಕೂಡ ಅಷ್ಟೇ, ಇನ್ನು ಪಿ ಎಸ್ ಐದು ಯಾವುದು ಕನ್ಫರ್ಮ್ ಇಲ್ಲ ಸಿಕ್ಸ್ ಹಂಡ್ರೆಡ್. ಅದು ನಾನು ಹೇಳಿದ್ನಲ್ಲ ಮುಂಚೆನೆ ತಿಳಿಸಿದ್ರೆ, ಫೆಬ್ರವರಿ ತಿಂಗಳವರೆಗೂ ಅವ್ರು ಇನ್ನೂ ಯಾವುದು ಕನ್ಕ್ಲೂಷನ್ಗೆ ಬರಲ್ಲ. ಅಷ್ಟರೊಳಗಡೆ ಆದ್ರೆ ಕೆ ಪಿ ಎಸ್ ಸಿಯಿಂದಾನೇ ಇನ್ನೊಂದು ನೋಟಿಫಿಕೇಶನ್ ಆಗ್ಬೇಕು ಯಾವ್ದಾದ್ರು, ಅದನ್ನ ಹೊರತುಪಡಿಸಿ. ಮತ್ತೆ ವಿ ಎ ಒ ಈಗ ಅಪ್ಕಮಿಂಗ್ ನವೆಂಬರ್ ಅಲ್ಲಿ ಅಂತ ಹೇಳಿದ್ದಾರೆ, ಅದೊಂದಿದೆ. ಯಾವ್ಯಾವ ಹುದ್ದೆಗಳನ್ನು ನೀವು ಟಾರ್ಗೆಟ್ ಮಾಡಿ ಓದ್ತಾ ಇದ್ದೀರಾ ಅವಕ್ಕೆ ಚೆನ್ನಾಗಿ ಪ್ರಿಪೇರ್ ಆಗಿ. ಆ, ಈ ಕೆಲವೊಂದಿಷ್ಟು ಟೆಕ್ನಿಕಲ್ ಸಮಸ್ಯೆ ಇರುತ್ತೆ ಅಪ್ಲಿಕೇಶನ್ ಆಗುವಾಗ, ಅದನ್ನು ಸ್ವಲ್ಪ ಕ್ಲೀನ್ ಕ್ಲೀನಾಗಿ ನೋಡ್ಕೊಂಡು ಅಪ್ಲಿಕೇಶನ್ ಹಾಕಿ. ಕ್ಯಾಶ್ ಅಂಡ್ ಇನ್ಕಮ್ದು ಡೇಟ್ ಎಕ್ಸ್ಪೈರ್ ಆಗಿರುವಂಥದ್ದು ಅವೆಲ್ಲ ಸ್ವಲ್ಪ ತಪ್ಪುಗಳನ್ನ ಮಾಡಕ್ ಹೋಗಬೇಡಿ, ಯಾಕಂದ್ರೆ ನೀವು ಮಾಡೋ ತಪ್ಪಿಂದ ಮತ್ತೆ ನಿಮಗೆ ಸಮಸ್ಯೆ ಆಗುತ್ತೆ. ಕ್ಲಿಯರ್ ಆಗಿ ನಿಮ್ಮ ದಾಖಲೆಗಳನ್ನು ಸರಿಯಾಗಿ ಇಟ್ಕೊಂಡು ಅಪ್ಲಿಕೇಶನ್ ಹಾಕಿ. ಹೆಸರುಗಳಾಗಿರ್ಬೋದು, ಎಕ್ಸಾಮ್ ಸೆಂಟರ್ ಸೆಲೆಕ್ಷನ್, ಬೇರೆ ಬೇರೆ ವಿಚಾರಗಳು ಕರೆಕ್ಟ್ ಆಗಿ ಮೆನ್ಷನ್ ಮಾಡ್ಕೊಳ್ಳಿ. ಯಾವ ಗೊಂದಲವನ್ನು ಇಟ್ಕೊಳ್ಬೇಡಿ. ಈ ಗೊಂದಲಗಳನ್ನ ಈಗ ಏನಾಗ್ತಾ ಇದೆ ಸೊ ಅದನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಕೆ ಇ ಎ ಕಚೇರಿಗೆ ಭೇಟಿ ಕೊಟ್ಟು ಮನವಿ ಮಾಡ್ಕೊಳ್ಬೇಕು. ಅಂಡ್ ಅದಕ್ಕೆ ಸಂಬಂಧಪಟ್ಟಾಗೆ ಮೇಲ್ ಕೂಡ ಮಾಡಿ, ಹೆಲ್ಪ್ ಲೈನ್ಗೂ ಕೂಡ ಈ ಕಾಂಟ್ಯಾಕ್ಟ್ ಮಾಡಿ ಈ ವಿಷಯವನ್ನು ತಿಳಿಸಿ. ಹೆಚ್ಚೆಚ್ಚು ರಿಕ್ವೆಸ್ಟ್ ಹೋದಷ್ಟು ಬೇಗ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡ್ತಾರೆ ಅಂತ ಹೇಳ್ತಾ ಧನ್ಯವಾದಗಳು.